ಕೂಲಾಗಿ ಹ್ಯಾಂಡಲ್ ಮಾಡ್ಬೇಕು ಕಣವ.
ಹೇಳಿದ್ದು.
ಏನ
ನಾನೇ ನಾನೇ ನಿದ್ಗೆಟ್ಕೊಂಡು ಕಾಯ್.
ನೀವು
ಹೋಗ್ತಾರೆ ಜನ ಕ್ಯಾಕ್ರಿಸಿದೆ ನಾಳೆ ಹನ್ನೊಂದು ಗಂಟೆ ಹನ್ನೊಂದು ಗಂಟೆ.
ಮತ್ತೆ ನೀವು ನೀವು ಜಗಳ ಆಡೋದು ನಮಗೂ ಅವಮಾನ ಆಯ್ತದೆ. ಅಂದ್ಬಿಟ್ಟು ಅವನ್ಗೆ ಆಗ್ಬಿಟ್ಟಿದ್ರ ಅಂದ್ರೆ ಅವನ್ ಮೇಲೆ ಕೆರ್ಬಿಟ್ಟಿದ್ರೆ ಏನ್ ಮಾಡ್ಬೇಕಾಗಿತ್ತು? ಭಾನುವಾರದೊತ್ತು ಮನಿ ಕಳಕ ಬಿಡಲ್ವಲ್ಲಮ್ಮ, ಎಂತ ಕೆಟ್ಟ ಬುದ್ಧಿ ನಮ್ಮ.
ಸರತು ನೀರ್ ಬಂದವು ಕೊಡು, ಒದ್ದಾಕು. ಹ್ಞೂ, ನಂದು ಕೆಟ್ಟ ಬುದ್ಧಿ ಕಣ್ ಕೊಡು. ಹತ್ತು ಗಂಟೆ ಮನೆಗೆ ಕೆಟ್ಟ ಬುದ್ಧಿ ಕಣ.
ಹ್ಮ್ ಅವಂದು ಅವಂದು ತಗೋ ಜಿನ್ನಲ್ಲಿ ಬಿಡು ಬಾಬಾ.
ಇಲ್ಯಾರು ಬಂದಿರೋನು? ಜಿನ್ನಳಿದಾದ್ರೂ ಬಿಟ್ಬಿಡನೆ, ಜಿನ್ನಳಿದ್ ನೋಡಕತ್ತಿ ಕಳಿರು.
ಮಚ್ಚ ಚಳಿ ಹೊಡಿತೈತಿಲ್ಲ. ಭಾನುವಾರದ ಕರೆಕ್ಟಾಗಿ ನಿದ್ದೆ ಕೊಡೋದು. ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತು ಬೆಳಗ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಣ್ಣ. ನಮಸ್ಕಾರ ಗೈಸ್. ಅಪ್ಪ ಜನ ಬೆಳಗ್ ಬೆಳಗ್ಗೆನೆ ಎದಳ್ಸ್ಬಿಟ್ಟು ಸೌಂಡ್ ಮಾಡ್ಬಿಡ್ತು. ಸೌಂಡ್ ಆಗಿ ಎದ್ಬಿಟ್ಟು ಈಗ ಏನು ಮಗಳೇ
ಕಂದ ಕಂದ ಕಂದಮ್ಮ, ನನ್ನ ಮುದ್ದು ಕಂದಮ್ಮ.
ಡೌ ಏ ಏನಕ್ಕ ಸ್ಟವ್ ಮಾಡ್ತಾಳೆ? ಏ ಮೌಲ್ಯ ಆ ಬಂದಾರ ಬಂದಾರ. ಬೆಳ್ ಬೆಳಗ್ಗೆನೆ ಕುಡ್ಬಿಟ್ಟಿದೆ ಅನ್ಸುತ್ತೆ.
ಹಂಗಂತಾರಪ್ಪ.
ಹೇಳು ಚಿನ್ನಗ್ಲೆ ತರಸು ಮಾಮ. ಈಗ ನಮ್ ಗ್ಯಾಂಗು ಲೈಕ್ ನಾನೇ ಫ್ರೆಂಡ್ಸ್ ಎಲ್ಲ ಬಂದ್ಬಿಟ್ಟಿದ್ದೀರಲ್ಲ. ಮೌಲ್ಯ ಯಾರು ನಿನ್ ನಾನು ನೋಡಿದ್ನೆ ಕುಳ್ಮುದಾಬಿ. ಕೊಡೆ ಬಲೂನು, ಕೊಡೆ ಬಲೂನು. ಊಟ ಮಾಡಿದ್ಯಾ?
ಬಲೂನ್ ಕೊಡಲ್ಲ ಮಾಪನ್ ಕಲ್ತಾ.
ಒಂದ್ ಯಾರು ನಮ್ಮ ಅಪ್ಪನ ಕೈಲಿ ತಗ್ಸ್ಕೋಬೇಕಾ? ನೀನು ಮುದಾಬಿ. ಅದಕ್ಕೆ ಊಟ ಮಾಡ್ದಾ?
ಇವತ್ತೆಲ್ಲಿ ಕರ್ಕೊ ಹೋಗೋದು?
ಇವತ್ತು ಪಾರ್ಕ್ ಕರ್ಕೊ ಹೋಗ್ಬೇಕು, ಬರ್ತೀರಾ? ಬನ್ನಿ.
ಊಟ ತಗೋ ಕೊಡಕ್ಕಾಗಲ್ಲ.
ಏನಪ್ಪ ಜನ, ಯಾಕೆ ಏನು ಜಗಳ ಆಡ್ತಿದ್ಯಾ? ನೋಡಿ ಮೆಕ್ಕು ಕೇಳಕ್ಕವೆ.
ಎಲ್ಲ ಇವಾಗ ಮತ್ತೇನು ಇವಾಗ ಯಾರು
ಏನಣ್ಣ ನಮ್ ಸಸಾಂಕ್ ನೋಡಿ ಹೊಡೆದ್ಬಿಡ್ತಾನೆ ನಿಂಗೆ. ಸಸಾಂಕಣ ನಮ್ ಸಸಾಂಕೋ, ನೀನ್ ನೀನ್ ಇಷ್ಟೆಲ್ಲ ಕೆವೆ ಕೊಟ್ರೆ ಇನ್ನೇನ್ ಮಾಡ್ತಾರೆ ಹೊಡಿದಂತೆ.
ಯಾಕಪ್ಪ ಹೊಡೆದನು? ನಾನು ನಿನ್ಗೆ ಹೊಡೆದ್ರು ಹೊಡೆದಿ ಹೇಳೋಕ್ಕಾಗಲ್ಲ.
ಹೊಡಿಬಾ ಆಯ್ತು ಬಿಡು. ಊಟ ಮಾಡಿದ್ಯಾ? ಬಾ ಊಟ ಮಾಡು, ಇಬ್ರು ಊಟ ಮಾಡ.
ಆ ಊಟ ಮಾಡೋದು ಬಿಡೋದು ಒಂದ್ ಕಡ.
ಹ್ಮ್
ಕಾಲೇಜ್ ಬಗ್ಗೆ
ಹಾ
ಸ್ವಲ್ಪ ನಾನು ಮನ್ಸತ್ತಿರ್ಬೇಕಲ್ಲ.
ಅಲ್ಲಿ ರಕ್ಷಿತಕ ಬೈತ ನಿಂಗೆ ಅಲ್ಲಿ.
ಯಾರು ರಕ್ಷಿತಕ? ಏಯ್ ರಕ್ಷಿತಕ ಅನ್ಬ್ಯಾಡ್ದು, ಅಮ್ಮ ಅನ್ಬೇಕು.
ಬಿ ಮತ್ತೆ ಈಗ ನಮ್ಮ ಅಪ್ಪ ನಿಂಗೆ ಬೈತ ಅಪ್ಪ ಜನ ನಿನ್
ಯಾರ ನನಗೆ ಬೈಯೋದು ಸಾಧ ಬಿಡು.
ನಮ್ಮ ಅಪ್ಪ ನಿಂಗೆ ಹೊಸಿ ಬೈತಲ್ಲ, ಅದು ಯಾಕಂಗ್ ಕುಡ್ಬಿಟ್ಟು ಕುಡ್ಬಿಟ್ಟು ಹಂಗ ಆಡದನು ಅಂತ ಕೇಳ್ಬೋದು.
ಯಾಕೆ ಬಂದನು
ಯಾಕೆ ಬಂದ?
ಎಲ್ಲ ಹೆಂಗಿದ್ಲ ಮೈಗ?
ಅಪ್ಪ ನೀನ್ ನೋಡಪ್ಪ, ನಿಂಗೆ ಆವಾಜ್ ಆಗ್ತಾ ಅಪ್ಪ ಜನ ನಿನ್ನ ಕೊಡಂಗೆ ಅನ್ಸಿದ್ ನಮ್ಮಪ್ಪ.
ಅವನೇ ಕೊಡಗೆ ಅಂತ.
ಏ ಸುಮ್ಮನೆ ಅಂದಿರಪ್ಪ.
ಏ ಸುಮ್ದಿರೋದಲ್ಲ,
ನಮ್ಮ ಅಪ್ಪಂಗೆ ಯಾಕೆ ಹಂಗ್ ಬೈತೀಯ ಅಪ್ಪ? ನೋಡಪ್ಪ.
ನೀನು ಮರ್ಯಾದೆಯಿಂದ ಆಫ್ ಮಾಡು, ಅದೇನು ವೈಫೈ ಬರ್ತಾ ಇಲ್ಲ ನೋಡ್ಲೆ ಇಲ್ಲಿ.
ನಡ್ಕ ಕರ್ಕೊ ಹೋಗ್ತಿದ್ದ ನಮ್ಮನ್ನ, ನಡ್ಕ ಕರ್ಕೊ ಹೋಗ್ತಿದ್ದ.
ಎಲ್ಲಿಗೆ?
ಅದೆಂತ ಲೆಟ್ರ್ಗೆಲ್ಲ ಲೆಟ್ರ್ ಕೊಡ್ಬೇಕು ಅಂತ ಇಸ್ಕೂಲ್ಗೆಲ್ಲ ಲೆಟ್ರ್ಗ.
ಇಸ್ಕೂಲ್ಗ? ಪೋಸ್ಟ್ ಆಫೀಸ್ ಕೆಲಸದಲ್ಲಿದ್ದಾಗ ನೀನು ನಡ್ಕ ಕರ್ಸ್ಕೊಯ್ತಿದ್ದ?
ದೇವರಾಣೆ ಕೇಳಬೇಕಾರ ಅವನ್ನ.
ಸರಿ ಆಯ್ತು, ಸರಿ ಬಿಡಪ್ಪ, ಆಯ್ತು. ಶಶಿಕಲಾ ಅಯ್ಯೋ ಮನ್ಸ ಏ ಇವಳೆ ಲೇ ಚಿನ್ನು ಮೌಲ್ಯ ಅಲ್ಲ ಅಪ್ಪ ಜನ ನಿಂಗ್ ಬೈತಾ, ಅಪ್ಪ ಜನ ನಿಂಗ್ ಬೈತಾ.
ಏಯ್ ಅವೆಲ್ಲ ಮಾತಾಡಿದ್ರ ಬುದ್ಧಿವಂತ ಲಕ್ಷಣ ಅಲ್ಲ.
ಅಯ್ಯೋ ಬೇಕು ಬೇಕು ಅಂತ ನಾಟಕ ಹೋಗಿ ಮೈಕ್ ಹೋಗಿ ಹೋಗಿ ಮನೆಗೆ ಹೋಗಿ.
ಆ ಬಂದ್ಬಿಟ್ಟ ಕಾಲ್ಕೊಳ್ಳಿ ಅಂತ ನಿನ್ ಕಾಲ್ ಚೆನ್ನಾಗಿದೆ ನೋಡು. ಏಯ್ ನಾನು ಸಿಪ್ಪರ್ ಹಾಕೊಂಡಿನಲ್ಲ.
ಯಾಕ ಇದೆ?
ಏ ನನಗೂ ಕೋಟಿ ಗಟ್ಟಲೆ ಕಳ್ಳ. ಏಯ್ ನಡೆಯಲ್ಲ, ಅವೆಲ್ಲ ಮಾತಾಡ್ಬೇಡ.
ಯಾವ
ಅವ್ನು ಅವ್ನು ಬೇಕು ಅಂತ ವಿಡಿಯೋ ಮಾಡ್ಲಿ ಅಂತ ನಾಟಕ ಆಡ್ತಿರೋದು. ಹೋಗ್ಬಿಡಿ.
ಯಾವ್ದಾರು ನಾಟಕ ಮಾಡ್ತಾರೋ?
ಎಲ್ಲೋ ಎಲ್ಲೋ ಗೊತ್ತು ಕಣ ಚೆನ್ನಾಗಿ ನಿಂಗ. ಏನ್ ಗೊತ್ತದ ನಂಗೆ ನಾಟಕ.
ವಾಯ್ ಏನ್ ಮೇ ಏನ್ ಇವಾಗ ಏನ್ ಲಕ್ಷ್ಮಿ? ಆ ಏನ್ ಮಾಡ್ಬೇಕು ಈಗ?
ಅಪ್ಪ ಜನ ಇರೋಣ, ಹೊಸಿ ಕೂಲ್ ಕೂಲ್ಡ್ ಆಗೋಣ,
ಏಯ್
ನಾಯಿ ನಾಯಿ ಬಡಿಗಿರಲ್ಲ.
ಕೂಲ್ಡ್ ಆಗೋಣ. ಗೈಸ್ ನಮ್ ದೊಡ್ಡಪ್ಪ ಅಪ್ಪ ಜನ ಅದು ನಾವು ಮುಂಗುಸಿದ್ದಂಗೆ ನಮಗೆ ಕ್ಲೀನ್ ಟೈಮ್ ಮಾಡ್ತಾರೆ.
ಬಂದ್ಬಿಡ ಇಲ್ಲಿ ಬೇರೆ ಕಾಲ್ ತೊಳಿಲ್ಲ ಅಂತ. ನಾನು ಕಾಲ್ ತೊಳೆಯೋದಿಲ್ಲ, ಏನ್ ಮಾಡ್ದೆ? ವಾ ಬಂದ್ಬಿಡ್ದಂತ. ಏಯ್ ನಿನ್ನ ಅವೆಲ್ಲ ಹೇಳೋದು ಬುದ್ಧಿವಂತ ಲಕ್ಷಣ ಅಲ್ಲ. ಏಯ್ ಮಗಲ್ಲ.
ಗೈಸ್ ಇಲ್ಲಿ ಜಗಳ ದೊಡ್ಡ ಜಗಳ ಆಯ್ತಾ ಇದೆ ಅನ್ಬಿಟ್ಟು ನಮ್ಮ ಅತ್ತೆ ನಮ್ಮ ಏ ಡಾರ್ಲಿಂಗ್ ಏನ್ ಸಮಾಚಾರ?
Darling darling come come darling.
ಏ ಡಾರ್ಲಿಂಗ್ ಏನ್ ಸಮಾಚಾರ?
ಯಾಕ?
ನೋಡ್ ನನ್ ಮಗನ ಏನ್ ನೆನ್ನೆ ಬಂದಿಲ್ದೇ ಇರೋ ಇವಳು ನಿಧಿ ಇವಳೆಯ ಲೇ ಎಲ್ಲ ಯಾಕೆ ಕರ್ಕೊಂಡ್ ಬಂದಿಲ್ಲ ಇವಳ ನೆನ್ನೆ? ನೀವೆಲ್ಲ ಪಾರ್ಕ್ ನೀವೆಲ್ಲ ಆಟ ಆಡ್ಬಿಡ್ಬೋದು ಚೆ ಪಾಪ ಬೆಣ್ಣ ಆಟ ಆಡಂಗಿಲ್ವಾ?
ಆಯ್ತು ಆಯ್ತು ಆಯ್ತು, ಇವಾಗ ಕರ್ಕೊಬರ್ತೀನಿ.
ಹಾ ಯಾಕೆ ಯಾಕೆ ಬಂದಿಲ್ಲ ನಿಧಿ?
ಅವಳು ಕ್ಯಾಶ್ ಕರ್ಕೊ ಅದು ಕೊಟ್ಟಿಲ್ಲ.
ಇದು ಕ್ಲೇ ಬೇಕಾ ನಿಂಗೆ? ತಗೋ ಆಟ ಆಡು ತಗಳೆ. ಶಿಷ್ಯ ಏನೋ ನಿನ್ನ ವಿಷ್ಯ, ಚಡ್ಡಿಯಲ್ಲಿ ಕದ್ದೆ
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಚಡ್ಡಿ ಪುರ್ಕ. ಚಡ್ಡಿ ಯಾವತ್ತು ಹಿಂಗ್ ಎತ್ಕೋಬೇಕು ಮೇಕೆ. ಎತ್ಕೋ
ಚಡ್ಡಿಲ ಮುಳುಗೋಯ್ತದೆ ಅಲ್ಲಿ.
ಎತ್ಕೋ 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 ಎತ್ಕೋ
ಈ ನನ್ನ ಮಕ್ಕಳ್ಕ ಅಂತ್ಯ ಮಾಡ್ರಿ. ಯಾಕೆ ಹೇಳ್ತೀನಿ ಅಂದ್ರೆ.
ಎತ್ಕೋ ಎತ್ಕೋ.
ಗುರಾಯಿಸ್ತವನೆ. ಏಯ್ ಮಮ್ಮ ಅನ್ನ.
ಈ ಶಿಷ್ಯ ಏನಲ್ಲ ಮಿಕ್ಸ್ಯ
ಏ ಏನಿಲ್ಲ.
ಏ ಮುದ್ಕೆ ಅಲ್ಲೂ ಅಲ್ಲೆಲ್ಲ ಉಜ್ದೇವ ನೀನು? ಅಲ್ಲ ಈ ವಯಸ್ಸಲ್ಲಿ ಅಲ್ಲೂ ಉಜ್ಜದ್ ಕಲ್ತಿದ್ಯಲ್ಲ, ಎಂತ ಮುದುಕಿರ್ಬೇಕು ನೀನು? ಅಲ್ಲೂ ಯಾವ ತರ ಉಜ್ತಾಳಲ್ಲ,
ಸರಿಯಾಗಿದೆ. ಏ ಅದ್ನ ವಿಡಿಯೋ ಮಾಡ್ತಾನ ನಾನು.
ಕ್ರೇಜಿ ಆಗಿ ಅಲ್ಲುಸ್ತೀಯ ಕಣ. ಹುಸಿ ಅಲ್ಲೂ ಹೇಳ್ಕೊಡಮ್ಮ ನಂಗೂ.
ನಮ್ಮ ವಂಶ ಅಭಿವೃದ್ಧಿ ಆಗಲಿ.
ಏ ಮನ್ಸ.
ಏ ಎಲ್ಲ
ಅಲ್ಲಿ ನಿಮ್ಮ ಅಕ್ಕ ಮುಗಿತಾ ನಿಂಗೆ ಅಲ್ಲಿ ನೋಡಿಲ್ಲ.
ಏ ಉಗಿಯೋದು ನಮ್ಮ ಅಕ್ಕ ತಾನೆ, ನೀನಲ್ವಲ್ಲ?
ಅಕ್ಕನ ಮೇಲೆ ಲವ್ವಾ? ಅಕ್ಕನ ಮೇಲೆ ಲವ್ವಾ?
ಏಯ್ ಆ ಥರ ಹೇಳ್ಬೇಡ, ನಮ್ ಸಾಕಿರೋರು ಅವರು,
ಓಹೋ, ಎಷ್ಟ್ ಸಾಕಿರೋದಪ್ಪ
ದೇವ್ರ ಅವರೇ ಸಾಕಿರೋದು.
ನಿನ್ನ?
ಹೌದು.
ನೀನ್ ಇವಾಗ ಸಾಕ್ಬೇಕು ತಾನೆ? ನೀನ್ ಇವಾಗ ನೀನ್ ಇವಾಗ ಸಾಕ್ಬೇಕಿತ್ತು, ಏನಕ್ಕೆ ಹಿಂಗ ಆಡ್ತಾ ಇದೆ ಮತ್ತೆ?
ಏ ಪುಣ್ಯಾತ್ಮ, ಅವರು ನಮ್ ಸಾಕೋರ, ಅವರು ನಾವು ಸಾಕ್ಬೇಕು.
ಹ್ಞೂ ಸಾಕು ಬಾ ಮತ್ತೆ.
ಅವೆಲ್ಲ ಅವ್ರು ನಮ್ ಸಾಕಿರೋರು, ಅವರು ನಾವು ಸಾಕ್ಬೇಕು.
ಹಾ, ನೀನು ಸಾಕ್ಬೇಕು, ನೀನ್ ಸಾಕ್ಬೇಕು ಬಾ ಮತ್ತೆ, ಸಾಕು
ಏನ್ ಬೇಕಲ್ಲ
ಬಾ. ಏನ್ ಅಮ್ಮ ಏನ್ ಬೇಕು? ಎಲ್ಲ ಹಿಡ್ಕೋಬೇಕಂತ ತಗೋ ಬಾ.
ಎಲ್ಲ ಹಿಡ್ಕೋಬೇಕಾ?
ಹಾ,
ಕೊಡೋಬಿಡು.
ಅಯ್ಯೋ ಪ್ರೀತಿ ನೋಡು ತಮ್ಮ,
ಏನಪ್ಪ ಬೇಕು?
ಪ್ರೀ ಎಲ್ಲ ಹಿಡ್ಕೋಬೇಕಂತ ನಿಮ್ಮ ಅಕ್ಕಂಗೆ ಕೊಟ್ಬಿಡು ಹೊಸ ಎಲ್ಲ ಹಿಡ್ಕನ. ಅಪ್ಪ ಜನ ನೀನೊಂಥರ ಹುಲಿ ಕಣ, ಗುಜ್ಗನ್ಪುರದ ಬೀದಿ ಒಳಗೆ ಓಡಾಡ್ತಿದ್ರೆ ಹಂಗೆ ಒಂದ್ ಕ್ವಾರ್ಟರ್ ಹೊಡೆದ್ಬಿಟ್ಟು ಓಡಾಡ್ತಿದ್ರೆ ಹುಲಿ ಹುಲಿ ಓಡಾಡಂಗ್ ಓಡಾಡ್ತೀನಿ ನಿಜ ಸೀರಿಯಸ್ ಆಗ ಅದೇ ಫೀಲ್ ಆಗದ್ ನಂಗೆ.
ಲೇ ಸುಮ್ಮನೆ ಇರ್ಲ. ಎಷ್ಟು ರೂಪಾಯಿ ಬೇಕಮ್ಮ?
ಹೋಗು ಬೇಡ ಕಣ ಅಂತ.
ಹಂಗಂದಾರ?
ಹ್ಮ್, ಒಂದ್ ಐವತ್ ರೂಪಾಯಿ ನೂರು ರೂಪಾಯಿ ಕೊಡು. ಯಾಕ ಬೇಡ ಆಯ್ತು ಸಿಸಿಯ ಬಾಯ್ ಬಾಯ್. ತಲೇಸ್ ಇನ್ನೊಂದ್ ತಲೆ ಇಲ್ಲ. ಮುತ್ಕಮ್ಮನಲ್ಲಿ ಚೆನ್ನಾಗ ಬೆಳ್ ಬೆಳ್ಳಗೆ
ಏಯ್ ನಮ್ ದೊಡ್ಡಕ್ಕ
ಬೀ. ಹೌದು, ತಪ್ಕೊ ಒಂದು ಒಂದ್ ಹಗ್ ಮಾಡಂಗೆ, ಹಗ್ ಮಾಡೋಣ ಇಬ್ರು. ಅಕ್ಕ ನಮ್ಮ ಹಗ್ ಹಗ್ ಮಾಡ್ಸೋದು, ಹಗ್ ಮಾಡು, ತಪ್ಕೊ ಹಗ್ ಮಾಡು.
ಅಲ್ಲ. ಓನಮ್ಮ
ಅವನು
ಸಪಡಕ್ಕಿಯ ನನ್ನ ಸಪಡ ವಾಸನೆ.
ಕುಡುಕರ ಕಷ್ಟಗಳು
ಕುಡುಕರ ಕಷ್ಟಗಳು ನೂರ ಹನ್ನೊಂದು.
ಹನ್ನೊಂದು ವಾಸನೆ ಅನ್ಬಿಟ್ರೆ ಹೆಂಗಮ್ಮ?
ಏಯ್
ಇರೋಣ ಎಲ್ಲ ಅದು ಅದು ಅದೇ ಹೋಮದವೆ ಅಂತ ನಿನ್ನ
ಅದು ಅದೇ ಅಕ್ಕ ನನ್ನ ಮದುವೆ ಇದೆಯಲ್ಲ ಬಾ,
ಬತ್ತೀನಕ್ಕ ಬೈತಾ.
ಈ ಥರ ಬೋದ್ರ ಇವ್ರ ಮನೆಗೆ ಬರೋದು ತಪ್ಪು.
ಹ್ಮ್, ಬರ್ಬ ಇನ್ನೊಂದ್ಸತಿ ಬರ್ಬಾರ್ದು, ತಪ್ಪು, ದೊಡ್ಡ ತಪ್ಪು.
ಆ ನಿಜ ತಾನೆ?
ಬಾ ಇವಾಗ ಊಟ ನಮ್ಮಂಟಿಗೆ ಊಟ ಮಾಡ ಬಣ್ಣ.
ಸಪೋಟ ಇನ್ನೊಂದು rate.
The next day.
Guys ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಇವಾಗ ಟೈಮ್ ಬಂದು ಮೂರು ಗಂಟೆ ನಲ್ವತ್ನಾಲ್ಕು ನಿಮಿಷ. ಬನ್ನಿ ಸ್ನಾನ ಮಾಡ್ಕೊ ರೆಡಿ ಆಗವ. ಓಕೆ ಗೈಸ್, ಬನ್ನಿ ಇವಾಗ ದೇವಸ್ಥಾನಕ್ಕೆ ಹೋಗೋ, ಮಾದೇಶ್ವರನ ದೇವಸ್ಥಾನಕ್ಕೆ. ನಮ್ಮಮ್ಮ ಡ್ಯೂ ಟು ಸಮ್ ರೀಸನ್ ನಮ್ಮಮ್ಮ ಬರಕ್ ಐತಲ್ಲ. ಇವಾಗ ನಾನು, ನಮ್ಮಪ್ಪ, ನಮ್ಮಣ್ಣ, ನಮ್ಮ ಅತ್ತೆ ಬರ್ತಾರೆ.
ಎಲ್ಲ ತಗೊಂಡಿದ್ರಲ್ಲ ನೋಡ್ಕಪ್ಪ.
ಗೈಸ್ ನಾವು ಮಾದೇಶ್ವರ ಜಡಿಕಟ್ಟೆ ದೇವಸ್ಥಾನ. ಅಪ್ಪ ಏನ್ ಮಾಡಿಸ್ತದ ಹೇಳ್ಬಿಡಪ್ಪ ನೀನು.
ಜಡಿಘಟ್ಟ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ತಾ ಇದ್ದೀವಿ.
ಹಾ, ಅದೇ ಏನಕ್ಕೆ
ಏನಕ್ಕೆ ನಮ್ಗೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಪೂಜೆ ಮಾಡಿಸ್ತಾ ಇದ್ದೀವಿ ಕಾರ್ತಿಕ ಸೋಮವಾರಕ್ಕೋಸ್ಕರ.
ಅಲ್ಲ ಕಾರ್ತಿಕ ಸೋಮವಾರದ ಪೂಜೆ ಮಾಡಿಸ್ತಾ ಇರೋದು. ಹ್ಮ್
ಮತ್ತೆ ಅದ್ರ ಜೊತೆಗೆ ಎಲ್ಲರೂ ನಮ್ಮ ಮನೆಯವರು ಕುಟುಂಬಸ್ಥರಿಗೆಲ್ಲ ಒಳ್ಳೇದಾಗ್ಲಿ ಅಂತ ನಾವು ಪೂಜೆ ಮಾಡಿಸ್ತಾ ಇದ್ದೀವಿ.
ಹ್ಮ್ ನಮ್ಮ ವಿಡಿಯೋ ನೋಡೋ ಜನಗಳಿಗೆ ಎಲ್ರಿಗೂ ಒಳ್ಳೇದಾಗ್ಲಿ.
ಇಡೀ ಎಲ್ರಿಗೂ ಒಳ್ಳೇದಾಗ್ಲಿ.
ಒಂದು ದೇವಸ್ಥಾನಕ್ಕೆ ಬನ್ನಿ ಇವಾಗ ಒಂದು ಪೂಜೆ ಉತ್ಸವ.
ಕತ್ತ ಕರಿಯಪ್ಪ, ಒಳಗೆ ಕೂತ್ಕೊಳ್ಳಿ.
ಈ ಊಟ ಕೊಡ್ತಿದಾರಪ್ಪ, ಹಿಂಗ್ ಕೂತಿದ್ಯಲ್ಲ ದೇವಸ್ಥಾನ ಮುಂದೆ.
ದೇವಸ್ಥಾನಕ್ಕೆ ಬಂದಾಗ ಚೈಲ್ಡ್ ಥರ ಆಡಬಾರ್ದು, ಸುಮ್ಮನೆ ಕೂತ್ಕೊ.
ದೇವಸ್ಥಾನಕ್ಕೆ ಬಂದಾಗ್ಲೂ ತರಲೆ ಮಾಡ್ಬೇಕು.
ತರಲೆ ಎಲ್ಲಿ ಮಾಡ್ಬೇಕು ಅನ್ನೋದನ್ನು ನೋಡಿ ಕಲ್ತ್ಕೋ. ಯಾರ ಜೊತೆ ಮಾಡಬೇಕು, ಎಲ್ಲಿ ಮಾಡ್ಬೇಕು, ಎಲ್ಲಿ ಮಾಡಬೇಕು, ಯಾರ ಜೊತೆ ಮಾಡಬೇಕು.
ದೇವಸ್ ದೇವಸ್ಥಾನದಲ್ಲೂ ಮಾಡ್ಬೋದು, ಅಪ್ಪನ ಜೊತೆ ಮಾಡ್ಬೋದು. ಪಂಚೆ ಎಲ್ಕದೆ, ಪಂಚೆ ಎಲ್ಕದೆ.
ಪಂಚೆ ದುಡ್ಡು ಕೊಟ್ಟು ತಗೊಂಡಿರೋದು, ಗೊತ್ತಿರ್ಬೇಕು.
ಅಬ್ದಾಯ ಪಾದ್ಯಂ ಶುದ್ಧಾಯ ಕಲ್ಪಯೇ. ಓಂ ಶ್ರೀ ಮಲೆ ಮಹದೇಶ್ವರ ದೇವತಾಭ್ಯೋ ನಮಃ. ಪಾದಯೋ ಪಾದ್ಯ ನಮಃ. ಓಂ ಶರಣಾಯ ನಮಃ. ಓಂ ವೃಷಭರೂಢಾಯ ನಮಃ. ಓಂ ಭಸ್ಮಧೂಳಿತ ವಿಗ್ರಹಾರಾಯ ನಮಃ. ಓಂ ಸಮಪ್ರಿಯಾಯ.
ಗೈಸ್, ಮಾದಪ್ಪನ ಆಶೀರ್ವಾದ ಯಾವ ತರ ಇರ್ತದೆ ಅಂದ್ರೆ, ಒಂದು ವರ್ಷದಿಂದ ಆ, ನಾವು ಮಾದೇಶ್ವರ ದೇವಸ್ಥಾನಕ್ಕೆ ಪ್ರಸಾದ ಪ್ರಸಾದ ಕೊಡ್ತಾರಲ್ಲ ಅಂತ ಅಂದ್ಬಿಟ್ಟು ಅದಕ್ಕೋಸ್ಕರ ಬತ್ತಿದ್ದು. ಇವಾಗ ಅದೇ ಮಾದಪ್ಪ ನಂಗೆ ನಾಲ್ಕು ಜನಕ್ಕೆ ಪ್ರಸಾದ ಹಾಕೋ ತರ ಶಕ್ತಿ ಕೊಟ್ಟವ್ರೆ.
ನಾನೇ ಚೆನ್ನಾಗಿ ನನ್ಗಿಂತ ಕಾಣಿಸ್ತಾ ಇಲ್ಲ, ವಯಸ್ಸಾಯ್ತಲ್ಲ.
ಏನಪ್ಪ ಜನ, ನಮ್ಮಪ್ಪ ನಿಂಗಿನ್ ಚಂದಾಗಿದ್ದ?
ಪಿಲ್ಲ ಪಂಚ ಉಟ್ಕೊ ಹೋಯ್ತವನ, ನನ್ ಕರ್ಕೊ ಹೋಗ್ತಾನೆ ಅವನು.
ಅಲ್ಲ, ನೀನು ಅಲ್ಲಾಡ್ಕೊಂಡು ಆರ್ ಗಂಟೆಗೆ ಬಂದಿದೆ ಎಲ್ಲ, ಏಳು ಗಂಟೆಗೆ ಪೂಜೆ ಎಲ್ಲ ಮುಗ್ಸಾದ್ಮೇಲೆ.
ಓಕೆ, ದೇವ್ರು ಒಳ್ಳೇದು ಮಳೆ ಪತ್ತಿ.
ಅಪ್ಪ ಜನ ಸೀರಿಯಸ್ ಆಗಿ ಅಣ್ಣ, ಹೆಂಗಣ ಇದು ಸಾಧ್ಯ? ಬೆಳಗ್ ಬೆಳಗಿನ ಜಾವ ಎಲ್ಲಣ ಸಿಗ್ತದೆ ನಿಂಗೆ? ಈ ಪಾರ್ಟಿಸ್ ಮೇಲೆ ನಡೀತಿದ್ಯಲ್ಲ.
ಲೋ, ಏನೇ ನನ್ನ ಹಳ ಬಟ್ಟಕಿನಿ ಅಂತ್ಯಾ?
ಥೂ, ಆ ತರ ಎಲ್ಲ ಬುದ್ಧಿ ಇಲ್ಲ ನಮ್ಗೆ. ಇಷ್ಟ್ ಕುಡ್ದಿದ್ಯಲ್ಲ ಹೆಂಗೆ ಅಂತ.
ನಾನು ಡ್ರಿಂಕ್ಸ್ ಮಾಡಿರೋದ
ಹ್ಮ್ ಅಲ್ಲಿ ಅಲ್ಲ, ಅಲ್ಲಿ ರಕ್ಷಿತಕ ಬೈತ ನಿಂಗೆ, ಏನಕ್ಕೆ ಡ್ರಿಂಕ್ಸ್ ಮಾಡಿದ್ದ ಅಂತ.
ಯಾವನಿಗಾರ ಹೇಳ್ಬಿಟ್ಟೆ. ಯಾರ ಯಾರು
ಅಲ್ಲಿ ನಮ್ಮ ಅಮ್ಮನ ರಕ್ಷಿತಕನ ಬೈತ.
ಅಮ್ಮ ಶಶಿಕಲಾ ನಮ್ಮನ್ನೇ ನಾನು ಮಾತಾಡ್ಸಿದ್ದು, ಗೊತ್ತಾಯ್ತಾ?
ಸುಸಿಕಲ್ ನಮ್ಮ ಅಲ್ಲ, ಸುಸಿಕಲ್ ಅಮ್ಮ.
ಯಾವ್ದೋ ಒಂದು
ಶಶಾಂಕನ ಅಲ್ಲೇ ಪ್ರಸಾದ ಕೊಡಕ್ಕೆ ಅಂತ ಅಲ್ಲೇ ಇರ್ಸ್ಕೊಂಡ್ರು.
ವ್ಯವಸ್ಥೆ ಮಾಡಿದ್ದಿಲ್ವಾ?
ಏನಪ್ಪ ಜನ, ನಮ್ಮ ಅಪ್ಪನ ತಲೆ ಮೇಲೆ
ಅದೆಲ್ಲ ಹಾಕ್ಬಾರ್ದು, ಬುದ್ಧಿವಂತರ ಲಕ್ಷಣ ಅಲ್ಲ.
ಅಲ್ಲ ಅಲ್ಲ, ನೀನ್ ಎಂತವನ್ ಇರ್ಬೇಕು ನೋಡು. ನಮ್ಮ ಅಪ್ಪನ ತಲೆ ಮೇಲೆ ಇನ್ನೊಂದ್ ಸ್ವಲ್ಪ ದಿವಸ ಆದ್ರೆ ಮೊಟ್ಟೆ ಹೊಡಿದ್ಯಾ? ನೀನೇ ಭಾರಿ ತಲೆ ಕೂದ್ಲು ಇಟ್ಕೊಂಬಿಟ್ಟಿದ್ಯಾ ಅಂತ ಹಿಂಗ್ ಆಡ್ತಿದ್ಯಾ? ಯಾಕೆ ನಿನ್ ಉದ್ರೋಗಿಲ್ವಾ? ನಮ್ಮ ಅಪ್ಪನ ಆಡ್ಕತಿಯಲ್ಲ ನೀನು.
ಭಾನುವಾರ ಬರ ಭಾನುವಾರ ಮಾದೇಶ್ವರನ ಬೆಟ್ಟಕ್ಕ.
ಬರಮನವರ ಸರಿ ಆಯ್ತು, ಹೋಗಿ ಬರಮಡು. ಗೈಸ್, ನಮ್ ಶಿವಮಾಮನು ಅಪ್ಪ ಜನನ ಜಗಳ ಆಡ್ತಾ ಇದಾರಂತೆ. ನಮ್ಮ ಅಮ್ಮ ಹುಡುಕ ಬಂದ್ರೆ ಏನ್ ಮೇಡಮ, ನಮ್ಮ ಅಪ್ಪ ಜನ ಜೊತೆ ಜಗಳ ಆಡ್ತಾ ಇದೆ ಅಂತೆ?
ಅಯ್ಯ ಕೇಳಪ್ಪ ಜನ ಅದೇನು ಅಂತ. ಬೆಳಗ್ ಬೆಳಗ್ಗೆನೆ ಕುಡ್ದಿರೋರ್ತಾವ, ಏನಕ್ಕೆ ಬಂದಿರೋದು?
ಯಾರು ಕುಡ್ದಿರೋಲ್ಲ?
ಇದು ನಾನು ನಾನು ನೀನಲ್ಲ ಕಣಣ್ಣ, ನೀನೆಲ್ಲ ಕುಡಿತೀಯ?
ಏ, ಸುತ್ತಿ ಬಳಸಿ ಕುಡಿಯಕ್ಕೆ ಬರ್ತಿದ್ಯಲ್ಲ ನೀನು.
ಬೀಡಿ ಏನಣ್ಣ ಹಂಗ ಹೊಡಿತೀಯ?
ಇರಪ್ಪ, ನಾನು ಈಗ ಹೊಲ್ದಿಂದ ಬಂದಿ.
ಅಲ್ಲ, ನಿಮ್ಮ ಅಕ್ಕನ ಜೊತೆ ಯಾಕೆ ಜಗಳ ಆಡಕ್ ಹೋಗಿದ್ಯಾ ಮತ್ತೆ ನೀನು? ಆ
ಏ, ನಮ್ಮ ಅಕ್ಕನ ಜೊತೆ ನಾನ್ ಜಗಳ ಆಡಿದ್ರೆ ನಿಂಗೆಲ್ಲ.
ಏ, ಏನ್ ನಿನ್ ತಮ್ಮನ್ ಜೊತೆ ಜಗಳ ಆಡ್ತಿದ್ಯಲ್ಲವ? ಏನು ಶಿಷ್ಯ? ಏ ಬಾ, ಇವ್ನ್ ಹೊಡಿ ಬಾ, ಬಾರೆ ಹೊಡಿ ಬಾ, ಬಾರೆ ಬಾರೆ ಹೊಡಿ, ಕಿರಿಕ ಹೊಡಿ ಬಾ, ಬಾ ಮಗ್ಲೇ. ಶಿಷ್ಯ ಏನಲ್ಲ ವಿಷಯ? ಅಪ್ಪ ಜನ ಏನಾಗಬೇಕು? ಕ್ಲೇ ನಿಂಗ್ ಮಕ ಸೇರ್ಸ್ ಹೊಡಿಬೇಕು, ನಿಂಗ್ ಬಾಯಿಗೆ ಹಾಕತ್ತಿ ತಗೊಡಲ್ಲ ಇನ್ನು. ಏನಾಗಬೇಕು ಅಪ್ಪ ಜನ ನಿಂಗೆ? ಏನಾಗಬೇಕಮ್ಮ? ಒಂದ್ ಕೆಲ್ಸ ಮಾಡು.
ನಾನು ಸೂಟು ಬುಟ್ಟು ಅಕ್ಕ ನಿಂತ್ಕೊಂಡ್ರ
ಹಾ
ನಾನೇ ಹೀರೋ.
ಸೀರಿಯಸ್ ಆಗಿ ಅಪ್ಪ ಜನ ಈ ಸೂಟು ಬೂಟು ಹಾಕಿ
ಅಲ್ಲೇ ಹಂಗ ಹೋಟ್ಲತ್ತಾವ ಏನ್ ಕಿರ್ತಾನೆ ಎದಕ್ಕೆ
ಅಕ್ಕ ತಮ್ಮಂದಿರ ಸಮಾಗಮ. ಇಲ್ಲ, ಈ ಈ ವಯಸ್ಸಲ್ಲಿ ನಿಂಗೆ ಇಷ್ಟೊಂದು ಪ್ರೀತಿ ಅಕ್ಕನ ಮೇಲೆ ಯಾಕೆ?
ವಾ, ನಮ್ ದೊಡ್ಡಕ್ಕ.
ದೊಡ್ಡಕ್ಕ ನಿಮ್ ಸಣ್ಣ
ಹತ್ತು ರೂಪಾಯಿ ಕೊಳ್ಳ ಸರಸ.
ನಾನು ನಮ್ಮಕ್ಕನ ನಿಮ್ ನಿಮ್ಮಕ್ಕನ ನಮ್ಮಕ್ಕನ ನಮ್ಮಕ್ಕನ ನಿಮ್ಮಕ್ಕನ ನೀ ಕೊಡ್ಬೇಕಣ್ಣ.
ಅಯ್ಯೋ ನಮ್ಮಕ್ಕ ಲೈ, ಹತ್ತು ರೂಪಾಯಿ ಕೊಡ್ದವ್ರು ಪರವಾಗಿಲ್ಲ.
ತಮ್ಮಂಗ ಹತ್ತು ರೂಪಾಯಿ ಕೊಡಮ್ಮ.
ಹಂಗೆಲ್ಲ.
ಹೇಳು.
ಅವ್ರು ಹತ್ತು ರೂಪಾಯಿ ಕೊಡ್ದವ್ರು ಪರವಾಗಿಲ್ಲ, ನಮ್ ಸಾಕೋರಲ್ಲ ಅದೇ ಸಾಕು.
ಹ್ಮ್. ಹ್ಮ್. ನೀನ್ ದುಡ್ಡು ಕೊಡು ಅಂತ.
ಪೈಸೆ ನೈ.
ಹೆಂಗ್ ಕುಂತವಳು ನೋಡು, ಗೊಂಬೆ ಕುಂತಂಗೆ.
ಬೊಂಬೆ ಬೊಂಬೆ ನನ್ನ ಮುದ್ದು ಬೊಂಬೆ ಯಾಕೆ
ಕುಂಕುಮ ಆಯ್ತು, ಮುಂದೆ ಕುತ್ಕೊಳ್ಳೆ.
ಹಿಂದಕ್ಕೆ ಹೋಗಿ ಕುಂಕುಮ ಮಾಡ್ಕೊ ಹೋಗಿ, ಕಲ್ ಕಲರಾಗ ಹೋಗ್ಬೇಕು ಕಾಲೇಜ್ಗೆ ಯಾವತ್ತುವೆ.
ಆಗೋಯ್ತು ಏನ.
ಶಿಷ್ಯ ಅವಳು ಹೊಡಿದ ಕಿಡಿಯಕೊಂಡು. ಏನಪ್ಪ ಜನ
ಈಗ ಅಮ್ಮನ್ ವಯಸ್ಸಾಗೋಯ್ತು.
ನೋಡ್ ಸಾಯಿಸ್ಬಿಟ್ಟೆ ಯಾತಾಗಿ.
ದೊಡ್ಡ ಮೆಟ್ರೋ ಕೊಡುವ.
ಇಲ್ಲ ಅತಿ ಅತಿ ಸಿಕ್ಕಲ್ಲ ಬಂದೆ ಇರು. ವೈಫಿಯರ್ ಗೈಸ್, ಇವತ್ತು ಒಂದು ಸಣ್ಣ ಎಡವಟ್ಟಾಗದೆ ಅಷ್ಟೇ, ಜಾಸ್ತಿ ಏನಿಲ್ಲ. ಅದಕ್ಕೆ ನಮ್ಮಮ್ಮ ಜಾಸ್ತಿ ಬೈತದೆ ಅಂತ ಭಯ, ಅದಕ್ಕೆ ಫೋನ್ ಇಟ್ಕೊಂಡವನಿ.
ನಡಿ.
ಏನೇ
ಕೈ ತೊಳಿ ನಡಿ, ಊಟ ಮಾಡಿ.
ಕೈ ಊಟ ಮಾಡ್ಕೊಂಬಂದಿ.
ಬೆಳಕು ನಡಿ, ತೊಳಿ ಕೊಡು.
ನಾನು ನಿನ್ನಣಗೂ ನನ್ನ ಮಾಡ್ಕೊಂಬಂದಿ ಶಶಾಂಕು ನಾನು. ಅಪ್ಪ ಮನಗಿದ್ದ.
ಫೋನ್ ಮಾಡ್ಬಿಟ್ಟು ನಡಿ ಸರತು ಊಟಕ್ಕೆ ಕೊಡು.
ಏನಾಗಿಲ್ಲ ಕಣ್ ಬಾ, ನೀನ್ ಯಾಕೆ ಹಿಂಗೆ ಆಡ್ತಿದ್ಯಾ? ನಾನು ನೋಡ್ತೀನಿ. ಪಾಪ ಗಂಡ ಹಾಕ್ಬಿಟ್ಟು ಈಗ ಹಾಕಿದ್ರು.
ನಡಿ, ಇಲ್ಲಿ ಮನೆ ಕನ್ನಡಿ ಕೈ ಮುಖ ತೊಳ್ಕೊಂಡು.
ಏನ ಏ ನನ್ ನಿದ್ದೆ ಬರ್ಲಿಲ್ಲ ಅಮ್ಮ, ಸುಮ್ಮನೆ ಸೈಕ್ ಮಾಡ್ಬೇಡ.
ಅದು ಏನಾಯ್ತು ಅಂತ ಮರ್ಯಾದೆಯಿಂದ ಕುತ್ಕ ಹೇಳೋದು ಏನ?
ಅಯ್ಯೋ ಗೈಸ್, ವ್ಲಾಗೇ ಮಾಡ್ಕೊಂಡವನಿ ಎಲ್ಲ ಪೂರ್ತಿ ಜನಗಳು ನೋಡ್ತಾರೆ.
ಲೈಟ್ ಆಫ್ ಮಾಡು. ದೇವ್ರ ಮನೆ ಲೈಟ್ ಆಫ್ ಮಾಡು.
ನೀನು ಅವನು ಊಟ ಮಾಡ್ದೆ, ನಾನು ಮಾಡ್ದೆ ಕಂಡ್ಬಿಡು.
ದೇವ್ರ ಮನೆ ಲೈಟ್ ಆಫ್ ಮಾಡು. ಏ ನಿಮ್ಮ ಅಪ್ಪ ಕರೀತ ಹೋಗೋದು.
ಅಪ್ಪಯ್ಯ ರೆಡಿ?
ಎಲ್ಲ ಫಸ್ಟ್ ಏನು ಏನಾಯ್ತು ಹೇಳ.
ಅಪ್ಪ ಏನಾಗಿಲ್ಲ ಕಣಪ್ಪ, ಸಿಂಪಲ್ ಅಷ್ಟೇ.
ಸಿಂಪಲ್ ಅಂದ್ರೆ ಏನು ಸಿಂಪಲ್ ಅಂದ್ರೆ?
ಜಾ ಏನಾಗಿಲ್ಲ ಕಣಪ್ಪ, ಇಲ್ಲಿ ನೋಡಪ್ಪ ಚೆನ್ನಾಗೇ ಬಂದಿಲ್ವ ನಾನು.
ನಾನು ನೀನಿರ್ಲಿ, ಏನಾಯ್ತಲ್ಲ ಘಟನೆ ಅದು?
ಅದು ಮೈಸೂರು ಪ್ಯಾಲೇಸ್ ತವು ಒಂದ್ ಹತ್ತು ಇಪ್ಪತ್ತರಲ್ಲಿ ಬರ್ತಿದ್ವಿ.
ಹ್ಮ್
ಸೈಕಲ್ ಅವನು ಮದ್ದಿಗೆ ಬಂದ್ಬಿಟ್ಟ, ರೋಡ್ ಮದ್ದಿಕ್ಕೇನೆ ಅವನೇ ಟಚ್ ಮಾಡ್ಕೊಂಡಂದ್ರೆ ಈ ಗಾಡಿ ಎಡ್ ಇದು ಇದ್ರ ಎಡ್ಜಿರಲ್ವ ಕಾರ್ ಎಡ್ಜು, ಅಲ್ಲಿಗೆ ಟಚ್ ಮಾಡ್ಬಿಟ್ಟು ಕೆಳಗ್ ಬಿತ್ಕೊಬಿಟ್ಟವನೇ ಅವನು.
ಹ್ಮ್ ಹ್ಮ್ ಇರ್ಲ ಒಂದ್ ನಿಮಿಷ. ಹಾ ಹ್ಮ್ ಹ್ಮ್ ಹ್ಮ್
ಕೆಳಗ್ ಬಿತ್ಕೊಂಡ್ರೆ ಮಕ ಗಿಕ್ಕ ತರ್ಸಲ್ಲ ಹೋಸಿ ಹಂಗ್ ತರ್ಸ್ಕೊಂಡದೆ ಸೈಕಲ್ ಒಂಚೂರು ಉಜ್ಬಿಟ್ಟದೆ ಸೈಕಲ್ ಅಷ್ಟೇ.
ಹ್ಮ್ ಹ್ಮ್
ಯಾಕಮ್ಮ ಹಿಂಗ್ ಆಡ್ತಿದ್ಯಾ?
ಮೈಸೂರಲ್ಲಿ ಕುತ್ಕೊ ಎಡಿಟ್ ಮಾಡ್ಬೇಕಾಯ್ತಾ? ನೀನು ಸ್ಕೂಟ್ರ್ ತಕೋದಿಲ್ಲ ಹಿಂಗೆ ಅಂತ ನೀನು ಹೇಳ್ದಂತೆ ಸ್ಕೂಟ್ರ್ ತಕ ಗುಟ್ಟಲ್ಲಿ ಹೋಯ್ತದೆ ನೋಡ್ಕೊ ಹಂಗೆ.
ಮಮ್ಮಿ, ನಿನ್ ಮೇಲೆ ನಂಗೆ ಗೊತ್ತಿಲ್ಲ ಅಲ್ಲಿ.
ಹಾಂ, ಟಾರ್ಸ್ ಮೇಲೆ ಮನಿಕತ್ನಿ
ಅಣ್ಣ
ಮೆತ್ತಗ್ ಮಾತಾಡ್ರ, ಅಕ್ಕ ಪಕ್ಕದಲ್ಲೆಲ್ಲ
ಅನ್ಕೊಂಡು
ನಿನ್ ಮೇಲೆ ನನಗೂ ಗೊತ್ತಿಲ್ಲ.
ಕಿವಿಗಳು ಯಾತಕ
ಅವ್ನ ಬಾಯಿಲಿ ಮೈಸೂರು ನಿನ್ ಕರ್ಕೊಂಡ್ ಏ ನಿನ್ಗೊಂಥರ ನಂಗೆ ಕೇಳು,
ಯಾಣೆ ಬೇರೆ ಇಕ್ಕರಿ ಹೋಗು. ನನ್ನ ಮೇಲೆ ಹಣೆ ನನ್ನ ಮೇಲೆ ಹಣೆ
ಅಣ್ಣ
ನಂಗೇನು ಗೊತ್ತಿತ್ತ ಅಲ್ಲಿ?
ತಿನ್ಕತಿದ್ದಾರೆ ಕಣ ಜಲ್ದಿ.
ಅಮ್ಮ ಏನಕ್ಕೆ ಹಿಂಗೆ ಮಾತಾಡ್ತಿದ್ಯಾ? ಅಣ್ಣ ತಮ್ಮರ ಈ ಬಂದ ಅದು ಅಲ್ವಪ್ಪ? ಹ್ಮ್ ರೆಡಿ. ಏನಾಗಿಲ್ಲ, ನೀವ್ ಯಾಕೆ ಹಿಂಗ್ ಆಡ್ತಿದ್ರಿ ಸಣ್ಣ ಸಣ್ಣ ವಿಷಯಕ್ಕೆ?
ಹಂಗಲ್ಲ ಕಳ್ಳೆ, ನೀನು ನಾನು ಐದು ಎಂಟು ಗಂಟೆ ಏಳುವರೆಲ್ಲೇ ಫೋನ್ ಮಾಡ್ದೆ ತಾನೆ, ಹಿಂಗಾಗದೆ ಅಂತ ಹೇಳಿಲ್ಲ ನೀನು.
ಅಮ್ಮ ನೀನ್ ಹೇಳ್ಬಿಟ್ಟಿದ್ರ ಬ ಅಂತ ಬಾಯಿ ಬಡ್ಕೊಬಿಡ್ತಿದ್ಯಲ್ಲ, ಅದಕ್ಕೆ ಅಪ್ಪ ಹೇಳಿದ್ರೆ ಅಪ್ಪನು ಅಯ್ಯೋ ಏನೋ ಮಾಡ್ಬಿಟ್ಟ ಅಂತ ಅನ್ಬಿಟ್ಟು ಅಪ್ಪನು ಅಂದ್ಬಿಟ್ರೆ ಅನ್ಬಿಟ್ಟು ಹೇಳಲಿಲ್ಲ.
ನನ್ಗೆ ಹೇಳೋದ್ ಬೇಡ, ನಿಮ್ಮ ಅಪ್ಪನಿಗೆ ಗುಟ್ಟಲ್ಲಿ ಹೇಳೇ ಹಂಗಂತ.
ಗಂಡ ಹೆಂಡ್ತಿರಿಬ್ರು ಅದನ್ನೇ ಮಾತಾಡ್ತಾ ಕೂತಿದ್ರಿಯಾ?
ನಾನೇನು ಆತಂಕ ಪಡ್ಕೊಳ್ಳೋಷ್ಟು ಅಜ್ಞಾನಿ ಅಲ್ಲ.
ಏನೋ ಆಗಿಲ್ಲ ಅಲ್ಲಿ.
ನಾನು ಹೇಳದ್ ನನಗೆ ಫೋನ್ ಮಾಡೆ.
ಅಲ್ಲಿ ಯಾವ ತಲೆನೂ ಕೆಡ್ಸ್ಕೊಂಡಿಲ್ಲ, ನಾನೇ ಕುಂತಿರೋದು ಇಲ್ಲಿ ನಿದ್ಗೆಟ್ಕೊಂಡು.
ಏನಕ್ಕಮ್ಮ ನಾನು ಹೇಳ್ದಿ ತಾನೆ, ಒಂದು ತುಟುಕ್ ಪಿಟಿಕ್ ಏನೂ ಆಗಿಲ್ಲ, ಏನಕ್ಕೆ ಹಿಂಗೆ ಆಡ್ತಿದ್ಯಾ? ಛೇ ಪಾಪ ಅಣ್ಣಂಗ್ ಒಸಿ ಒಸಿ ಇದು ಇಂಥದ್ದು
ಅವನಾರು ಏನೋ ಆಗಿಲ್ಲ ಬಿಡಿ ಬಂದಿದ್ದು.
ಯಾರವನು ಯಾವ ಊರವ್ರಂತವ್ರು?
ಕಿತ ಕನ್ನಡನೇ ಬರಲ್ಲ ಅಣ್ಣಂಗೆ ಪಾಪ, ಒಡಿಸಾದವರು.
ಹಾಂ, ಈಗ ಯಾರಿದ್ದಾರು ಅಡ್ಮಿಟ್ ಮಾಡ್ಕೊಂಡಿದಾರೆ.
ಅಮ್ಮ ನಿಮ್ಗೆ ಹೇಳೋದ್ ಅರ್ಥ ಆಗಲ್ವಮ್ಮ,
ಫಸ್ಟ್ ಏಡ್ ಮಾಡ್ಬಿಟ್ಟು ಕಳ್ಸಿದ್ರೆ ಮತ್ತೆ.
ಹಂಗಲ್ಲ ಕಳ್ಳ, ಈಗ ನೀನು ಮೆತ್ತ ಮಾತಾಡೋ.
ಬ್ಯಾಂಡೇಜ್ ಹಾಕ್ಬಿಟ್ಟು ಕಳಿಸ್ತಾರೆ ಕಣಮ್ಮ.
ಬಿದ್ದಿರೋನು ಎಲ್ಲಿದ್ದಾನೆ ಈಗ ಅಂದು,
ಈಗ ನೀನ್ ಯಾತಕ್ಕೆ ಇಷ್ಟೊತ್ತಿನಲ್ಲಿ ಎಲ್ಲ ಪಕ್ ಪಕ್ ಏನೀಗ ನಾನು ಕೇಳದ್
ಅವನ್ ರೂಮಲ್ಲಿ ಮನಿಕೊಂಡವನೆ
ಆ ಬಿದ್ದಿರೋನು ಎಲ್ಲಿದ್ದಾನು ಈಗ ಅಂತ ಕೇಳುದು.
ಅಂತದ, ಅವ್ರ ರೂಮಲ್ಲಿ ಮನಿಕೊಂಡವನೆ ಅವನು.
ಮೈಸೂರಲ್ಲೇ ಇದ್ದಾನ ಅವನು?
ಒಡಿಸಾದವನು, ಅತ್ಲ ರಾಜ್ಯದವನು, ಅತ್ಲ ದೇಶದವನು, ಇಲ್ಲಿ ಬಂದು ಕೆಲಸ ಮಾಡ್ತಿದ್ದು.
ಹ್ಞೂ ಹಾಂ, ಸೈಕಲ್ ಎತ್ತುಕೊಂಡಿದ್ದ ಮೈಸೂರಲ್ಲಿ
ಅಮ್ಮ ಸೈಕಲ್ ಸೈಕಲ್ ಯಾತು ಪಡೀತಿದ್ದ ಅಂದ್ರೆ
ನೀನ್ ದುರಹಂಕಾರದಿಂದ ನೀನು ನನಗೇನು ಆತಂಕ ನಾನು ಹೇಳುತ್ತು. ನಾನು ನನಗೆ ಫೋನ್ ಮಾಡಿದ್ರು ತಲೆ ಕೆಡ್ಸ್ಕೊಳಕಿಲ್ಲ, ನಾನು ಅಲ್ಲಿಗೆ ಬಂದು ಫೋನ್ ಮಾಡವ್ನಿ ಅಂತ ಹೇಳದ್ದು.
ಅದು ಏನೇ ಆದ್ರೂ ಅಮ್ಮ ಒಂದ್ ಸಿಚುವೇಶನ್ ನ ಕೂಲಾಗಿ ಹ್ಯಾಂಡಲ್ ಮಾಡ್ಬೇಕು ಕಣಮ್ಮ.
ಏನ?
ನಾನೇ ನಾನೇ ನಿದ್ಗೆಟ್ಕೊಂಡು ಕಾಯ್ಕ ಕುಂತೀವಿ ಅಂತಿದೆ ಅಲ್ಲ.
ಹ್ಞೂ,
ಏನ್ ನಂಗಾರ ನನ್ಗೇನು ಇದೇ ಇಲ್ಲ ಇಲ್ವಾ? ನೀನೇ
ನಾನು ಅಷ್ಟು ಫೋನಲ್ಲಿ
ಮಮ್ಮಿ, ನೀನ್ ಎಲ್ಲಾನು
ಬೊಗಳ್ತಿದೆ ಅಲ್ಲ.
ಮಾತಾಡ್ತಾ ಇದ್ರು ನೀವೇನು ಮಾತಾಡ್ಲಿಲ್ಲ,
ಸುಮ್ಮನೆ ಹೋಗು ಮಮ್ಮಿ, ಸುಮ್ಮನೆ ಮನೆಗೆ ಹೋಗ್ಲಿ.
ಫೋನ್ನಲ್ಲಿ ಅಂದ್ರೆ ನಾನ್ ಕೇಳೋದು ನೀನ್ ಎಲ್ಲ ಕೇಳಿಸ್ಕೊತಿದ್ದೆ.
ಮನ್ಗಿದ್ರಿ.
ನಾನು ಏನ್ ಗಾಬರಿ ಮಾಡ್ಕೊಳಕ್ ಹುಚ್ಚ ನನ್ಗ ಅವನು.
ಅದೇ ನೀವ್ ಎದಕ್ ಗಾಬರಿ ಮಾಡ್ಕೊಂಡ್ರಿ?
ಸರಿ ಬಿಡು ನನ್ಗ.
ಅಮ್ಮ ಸುಮ್ ಯಾಕಮ್ಮ ಹಿಂಗ್ ಆಡ್ತಿದ್ಯಾ?
ಯಾವ ಗಾಬರಿ ಮಾಡ್ಕೊಳ್ಳ ಬಾಯ ಮೆತ್ತು ಬಾಯ.
ನೀ ನೀವ್ ನೀವು ಬಾಯಿ ಮೆತ್ತಗ್ ಬಿಡ್ರಿ, ಈಗ ಬಿಡ್ರಿ ಬಾಯಿ ಮೆತ್ತಗೆ ನೀವು.
ಏಯ್ ಲೂಪರ್ ಜನ ಕ್ಯಾಕ್ರಿಸಿದೆ ಏಯ್, ಹನ್ನೊಂದು ಗಂಟೆ ಹನ್ನೊಂದು ಗಂಟೆ ರಾತ್ರಿ ಅದರ ಜನ ಕೇಳಿಸ್ಕೊತಾರ.
ಮತ್ತೆ ನೀವು ನೀವು ಜಗಳ ಆಡೋದ್ ನಮಗೂ ಅವಮಾನ ಆಯ್ತದೆ, ನೀವು ಜಗಳ ಆಡೋದ್ ನಮಗೂ ಅವಮಾನ ಆಯ್ತದೆ. ಸುಮ್ನಿರ್ರಿ ಮತ್ತೆ. ಊರು ಒಬ್ರು ಇದು ಮಾಡ್ಬಿಡಿ.
ನಿನ್ ಬೊಗಳೆ ಅಂತವನಂತಂದು ಏಳು ಗಂಟೆಗೆ.
ಏ ನೀವು ಬಾಯಿ ಬಡ್ಕತ್ತೀರಿ ಬಿಟ್ಟು.
ಒಬ್ಬನೇ ಇದ್ದೆ ಕಾರಲ್ಲಿ ನೀನು?
ಏನ ಇತ್ತಿಂದ ಬರೋದ್ವ?
ನೀನು ಒಬ್ಬನೇ ಇದ್ದೆ ಕಾರಲ್ಲಿ?
ನನ್ ಕಾರ್ ನಾನು ಒಬ್ನೇ ಓಡಿಸ್ತಿದ್ದು.
ಇನ್ನೊಂದು ಹತ್ತು ಜನ ನೋಡ್ಸ್ಬೇಕಾಯ್ತಾ?
ನಿನ್ಗೇನು ಭಯ ಭೀತಿ ಇಲ್ಲ ಕಣ್ ತಕೋ ಸರತು. ನಾನು ನೋಡ್ತೀನಿಲ್ಲ ನೀನು ಕಾರ್ ಓಡಿಸ್ದ್ರ.
ಅಮ್ಮ ಭಯ ಭೀತಿ ಅಂದ್ರೆ ನನ್ ನನ್ಗೊಂದ್ ಕಾನ್ಫಿಡೆಂಟ್ ಅದೇ ಕಣಮ್ಮ. ಯಾರು ಏನಂದ್ರು ಅಷ್ಟೇ, ನಾನು ಕರೆಕ್ಟಾಗಿ ಕಾರ್ನ ಕರೆಕ್ಟಾಗಿ ಓಡಿಸೋನೆ, ಯಾವುದೇ ತರ ತಪ್ಪು ಮಾಡಿಲ್ಲ.
ಹ್ಞೂ
ಸೈಕಲ್ ಅಮ್ಮ, ನೀನ್ ಇವಾಗ ಸೈಕಲ್ ಓಡಿಸಿರೋರ್ಗೆ ಅರ್ಥ ಆಯ್ತದೆ, ಸೈಕಲ್ ಸಣ್ಣ ಚಕ್ರ ಇರ್ತದಲ್ಲ, ಚಕ್ರ ಸಣ್ಣದಿರೋದ್ರಿಂದ ಹ್ಯಾಂಡ್ಲು ಕರೆಕ್ಟಾಗಿರಲ್ಲ ಅಲ್ವಪ್ಪ? ಹ್ಯಾಂಡ್ಲು ಅದು ಅಲ್ಲಾಡ್ತಾ ಇರ್ತದೆ ಅಮ್ಮ, ಹ್ಯಾಂಡ್ಲ್ ಅಲ್ಲಾಡ್ತಾ ಇರ್ತದೆ, ಅದು ಬ್ಯಾಲೆನ್ಸ್ ಸಿಗಲ್ಲ ಸೈಕಲ್.
ಹ್ಞೂ
ಅದು ಮೇನ್ ರೋಡಲ್ಲಿ ಅಷ್ಟು ಟ್ರಾಫಿಕ್ ಮಧ್ಯೆ ಎಲ್ಲರೂ ಹಾರನ್ ಹೊಡಿತಾ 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 ಮಣ್ಣಿಗೆ ಏನೋ ಒಂದ್ ತಲೆಗೆ ಏರ್ಬಿಟ್ಟದೆ.
ಈಗ ಅವನು ಎಲ್ಲಿದ್ದಾನು ಅಂತ ನಾನು ಕೇಳೋದು.
ರೂಮಲ್ಲಿ ಅವ್ರ ಮನೆಗೆ ಹೋಗಿ ಮಲ್ಕೊಂಬಂದ ಕಣಣ್ಣ.
ಯಾವ ಮನೆಗೆ ಹೋದಾಗ ಏನೂ ಆಗಿಲ್ಲ ಅವನ್ಗ.
ಮನೆಗೆ ಹೋದ್ನಾ?
ಅವ್ರ ಮನೆ ಅಂದ್ರೆ ಅವ್ರು ನಮ್ ತರ ಮನೆ ಅಲ್ಲ.
ಗೊತ್ತು, ಹೋದ್ನ ಅಲ್ಗ?
ಹಾ, ಅಲ್ಲಿ ಹೋದ್ರು.
ಈಗ ಈಗ ನೀನೇ ತೋರ್ಸಿ ಆಸ್ಪತ್ರೆಗ.
ತೋರ್ಸೈತಿ, ಎಲ್ಲರೂ ಮಾಡೈತಿ.
ಹಾಂ,
ಹ್ಮ್.
ಎಷ್ಟು ವಯಸ್ಸಾಗಿದ್ದ?
ಏ ಇಲ್ಲ, ನಾರ್ಮಲ್ ಆಗಿ ಒಂದು ಮೂವತ್ತು ವರ್ಷ ಅಷ್ಟು.
ಯಾರು ಇಲ್ವ ಅವನ ಜೊತ್ಕ?
ಯಾರು ಇರ್ದೇ ಇರ್ತಾರೆ ಇರು, ಅವ್ರೆ ಅವ್ರ ದೇಶದವ್ರು ಇರ್ತಾರೆ.
ಹ್ಞೂ ಎದ್ದು ಮಗಳು ಅದಕ್ಕೆ ನ್ಯಾಯವಾಗಿ ಹೇಳ್ಬೇಕು, ಬಲ್ ಮಗ್ಳಲ್ಲಿ ದೇವ್ರ ಫೋಟೋ ನೋಡ್ಬೇಕು.
ಎದ್ ಮಗ್ಳಲ್ಲಿ ಎದ್ದಿ ಮಾದೇಶ್ವರಂಗ್ ಪೂಜೆ ಮಾಡ್ಕೊ ಬಂದಿರೋದು, ಅದಕ್ಕೆ ಎಷ್ಟು ಒಳ್ಳೇದಾಗದೆ ಇರು. ಅಕಸ್ಮಾತ್ ಆ- ಅದು ಸೈ ಇದು ಸೈಕಲ್ ಆಗೋದ್ಬಿಟ್ಲು ಅವನ್ಗೆ ಆಗ್ಬಿಟ್ಟಿರ ಅಂದ್ರೆ ಅವ್ನ್ ಮೇಗ್ ಕೆರ್ಬಿಟ್ಟಿದ್ರೆ ಏನ್ ಮಾಡ್ಬೇಕಾಗಿತ್ತು?
ಹ್ಞೂ
ಅವ್ನ್ ಪಾಡ್ಗೆ ಅವ್ನ್ ಪಾರಾಗವ್ನೆ ಇರು. ಎಲ್ಲಿ ಆಗಿರೋದೆಲ್ಲ ಒಳ್ಳೇದಕ್ಕೆ ಅನ್ಕೊ ಸುಮ್ನೆ ಆಗ್ಬಿಡ್ಬೇಕು ಅಷ್ಟೇ ಇರು.
ಹ್ಞೂ
ಆ, ಅದ್ ನೋಡಿ ಹೆಂಗ್ ನೆಗೀತೈತು.
ಸಾಕು.
ಹ್ಞೂ
ನಿಮ್ಗೆಲ್ಲ ಒಂಥರ ತಮಾಷೆ ಅನ್ಸದಕ್ಕಲ್ಲ ನಿನ್ಗ. ನಾನು ಹೇಳ್ದು ಎಷ್ಟು
ಹ್ಞೂ
ಉಗ್ಯಪ್ಪ ಮುದೇವಿ.
ಯಾವ ಹಾಸ್ಪಿಟ್ಲಿಗೆ ಕರ್ಕೊ ಹೋಗಿದ್ದು
ಆಯ್ ಅಲ್ಲಿ ಅನಗ ಕ್ಲಿನಿಕ್ ಅಂತ ಅದ, ಅಲ್ಲಿ ಕರ್ಕೋಗಿದ್ದು.
ನಂಜನ್ ಬಳಗತ್ತ ಇದು ಅಗ್ರಹಾರದ ಅಗ್ರಹಾರ್ತ ಎಷ್ಟು ಎಷ್ಟು ತಗೊಂಡ್ರು?
ಏ
ಒಂದಷ್ಟು. ಶಶಿಕಲಾ, ಏನಾಯ್ತು?
ಹ್ಞೂ
ಕೂಲ್ಡ್ ಆಗಿರು, ಏನಾಗಿಲ್ಲ, ಹುಷಾರು. ಗೈಸ್, ಇವತ್ತು ನನ್ನ ಲೈಫಲ್ಲಿ ಮತ್ತೆ ಒಂದು ಕಹಿ ಘಟನೆ ಅಂತ ಹೇಳ್ಬೋದು. ಒಂಥರ ಅಪ್ಸೆಟ್ ಆಯಿತು ಮೂಡು. ಆ ಒಂದು ಸಣ್ಣ ಇನ್ಸಿಡೆಂಟ್ ಆಗೋಯ್ತು. ಅದೇನಂದ್ರೆ ನನ್ನ ಕಾರ್ಗೂ ಮತ್ತೆ ಒಂದು ಸೈಕಲ್ಗೂ ಒಂದು ಸಣ್ಣ ಆಕ್ಸಿಡೆಂಟ್ ಆಗೋಯ್ತು ಅಷ್ಟೆ. ಇದ್ರ ಪೂರ್ತಿ ಡೀಟೇಲ್ಸು ನಾಳೆ ಬೆಳಿಗ್ಗೆ ಹೇಳ್ಕೊಡ್ತೀನಿ ಗೈಸ್. ಎಲ್ಲ ಕಮೆಂಟಲ್ಲಿ ನೀವು ಕಾರ್ ಓಡ್ಸಕ್ ಬರೋಲ್ಲ ನಿಮಗೆ, ಹಂಗೆ ಹಿಂಗೆ ಅಂತೆಲ್ಲ ಈ ಥರ ಬೈದಿರ್ಬೋದು. ಬಟ್ ಆದರೆ ಅದು ಅದು ಏನು ಹಣ ಬರೋನೋ ಏನೋ ನನಗೂ ಗೊತ್ತಿಲ್ಲ. ಹೋಗಿ ಬಂದು ಅದು ನನಗೆ ಐತೆ, ಏನು ಮಾಡಿದೆ ನಾನು? ಅಲ್ಲಿ ನಂದು ಅದು ಕರೆಕ್ಟಾಗಿ ನೋಡಿದ್ರೆ ಅದರಲ್ಲಿ ನಂದೇನು ಇಲ್ಲ. ಅದು ನಾನು ಸಿಕ್ಕಾಪಟ್ಟೆ ಸ್ಲೋ ಅಂದರೆ ಸ್ಲೋ. ಅದು ಮೈಸೂರು ಪ್ಯಾಲೇಸ್ ಎದುರುಗಡೆ ರೋಡಲ್ಲಿ ಫಾಸ್ಟ್ ಹೋಗೋಕೆ ಚಾನ್ಸೇ ಇಲ್ಲ. ಬರೀ ಹತ್ತು ಹತ್ತು ಹದಿನೈದು ಅಷ್ಟರಲ್ಲೇ, ಜಾಸ್ತಿ ಸ್ಪೀಡು ಹೋಗಿಲ್ಲ ನ ಹತ್ತು ಅಷ್ಟೇನೆ ಅನ್ಸುತ್ತೆ. ಅವ್ರ ಸೈಕಲ್ ಅವ್ರು ಬಂದ್ಬಿಟ್ಟು ಡೈರೆಕ್ಟಾಗಿ ಅವರೇ ಬಂದು ಟಚ್ ಮಾಡ್ಕೊಂಡಿದ್ದು.
ಬಿದ್ದರು ಅಷ್ಟಾಯಿತು, ಜಾಸ್ತಿ ಏನೂ ಆಗಿಲ್ಲ. ಆ, ಎಲ್ಲ ಸಣ್ಣ ಸಣ್ಣ ಮೈನರ್ ಮೈನರ್ ಇಂಜುಸ್ ಇಂಜುರೀಸೇನೆ. ಬಟ್ ಆದರೆ ಬ್ಯಾಂಡೇಜ್ ಹಾಕಿರೋದಕ್ಕೆ ಹಂಗೆ ಕಾಣಿಸ್ತಿರೋದು ಅಷ್ಟೇ. ಜಾಸ್ತಿ ಏನು ಏಟಾಗಿಲ್ಲ, ಎಲ್ಲ ಸಣ್ಣ ಸಣ್ಣದಾಗಿ ತರ್ಚಿದ ತರ್ಚಿದ ಗಾಯಗಳಷ್ಟೇ. ಅವರು ಚೆನ್ನಾಗವ್ರೆ. ಇನ್ನು ಪೂರ್ತಿ ಫುಲ್ ಡೀಟೇಲ್ ನಾಳೆ ತೋರಿಸ್ತೀನಿ ನಿಮಗೆ.